ಪಿಂಡಜ ಪ್ರವರಾರೂಢ ಚಂದ್ರಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಹಾಂ ಚಂದ್ರಘಂಟೇತಿ ವಿಶ್ರುತ. ಬ್ರಹ್ಮಚಾರಿಣಿಯಾದ ಪಾರ್ವತಿಯ ತಪಸ್ಸಿಗೆ ಒಲಿದ ಶಿವ ಪಾರ್ವತಿಯನ್ನ ಮದುವೆ ಆಗಲು ಒಪ್ಪಿಕೊಳ್ತಾನೆ. ವಿವಾಹ ಸಂದರ್ಭದಲ್ಲಿ ಕೈಲಾಸ ಗಣಗಳೊಂದಿಗೆ ಅರಮನೆಗೆ ಪ್ರವೇಶಿಸಿದಾಗ ಅತಿ ಭಯಂಕರವಾಗಿ ಕಾಣ್ತಾ ಇದ್ದ ಶಿವನನ್ನ ನೋಡಿ ಪಾರ್ವತಿಯ ತಾಯಿ ಮೂರ್ಛೆ ಹೋಗ್ತಾಳೆ. ಆಗ ಪಾರ್ವತಿ ಚಂದ್ರಘಂಟಾ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾದ್ಲು. ಚಂದ್ರಘಂಟಾದೇವಿ ಶಿವನು ರಾಜಕುಮಾರನ ರೂಪ ತಾಳಬೇಕೆಂದು ವಿನಂತಿಸಿಕೊಳ್ಳುತ್ತಾಳೆ. ಹೀಗೆ ಶಿವನು ಸುಂದರವರನ ರೂಪವನ್ನು ತಾಳಿದ ನಂತರ ಶಿವ ಮತ್ತು ಪಾರ್ವತಿಯರ ಮದುವೆ ನೆರವೇರುತ್ತೆ. ಹತ್ತು ಕೈಗಳನ್ನು ಹೊಂದಿರುವ ಚಂದ್ರಘಂಟಾದೇವಿ ಎರಡು ಕೈಗಳಲ್ಲಿ ತ್ರಿಶೂಲ ಮತ್ತು ಗದೆ, ಕತ್ತಿ, ಬಿಲ್ಲು, ಬಾಣ, ಕಮಲ, ಕಮಂಡಲ, ಗಂಟೆಯನ್ನು ಹೊಂದಿದ್ದು ಇನ್ನು ಒಂದು ಕೈಯಲ್ಲಿ ಆಶೀರ್ವಾದದ ಭಂಗಿ ಇದೆ. ಹಣೆಯಲ್ಲಿ ಅರ್ಧಚಂದ್ರ ಮತ್ತು ಹಣೆಯ ಮಧ್ಯದಲ್ಲಿ ಮೂರು ಕಣ್ಣುಗಳನ್ನು ಹೊಂದಿದ್ದಾಳೆ. ಈಕೆಯ ವಾಹನ ಸಿಂಹ ಅಥವಾ ಹುಲಿ. ಸ್ವಾಧಿಷ್ಠಾನದಿಂದ ಹೊರಟ ಬ್ರಹ್ಮಚಾರಿಣಿ ಮಣಿಪುರಕ್ಕೆ ಬಂದು ಚಂದ್ರಘಂಟಾ ದೇವಿಯಾಗಿ ಮಣಿಪುರ ಚಕ್ರಕ್ಕೆ ಶಕ್ತಿಯನ್ನು ನೀಡ್ತಾಳೆ. ಇದು ಸಮತೋಲನದಲ್ಲಿ ಇದ್ದರೆ ಜೀರ್ಣಕ್ರಿಯೆ ಉತ್ತಮವಾಗಿದ್ದು ಸ್ವಂತ ನಿರ್ಧಾರ ತೆಗೆದುಕೊಳ್ಳಲು ಹಾಗೂ ಸ್ವಂತ ಅಸ್ತಿತ್ವವನ್ನು ವ್ಯಕ್ತಪಡಿಸಲು ಸಹಾಯ ಮಾಡುತ್ತೆ.